ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ನೋಡೋಣ. ಸೊ ನೀವು ಈಗಾಗಲೇ ನೋಡಿರ್ಬೋದು, ಶನಿವಾರದ ಸಂಚಿಕೆಯಲ್ಲಿ ಒಂದು ಶಾಂತ ಅವರು ಏನ್ ಮಾಡಿರ್ತಾರೆ, ಕುಸುಮ ಕುಟುಂಬಕ್ಕೆ ಒಂದು ಕಳ್ಳತನದ ಆರೋಪದ ಮೇರೆಗೆ ಅವ್ರನ್ನ ಎಲ್ಲರನ್ನೂ ಕರ್ಸಿರ್ತಾಳೆ ಮನೆಗೆ. ಅಲ್ಲೇ ವಾದ ವಿವಾದ ಎಲ್ಲ ಕೂಡ ನಡೀತಾ ಇರುತ್ತೆ, ಜಗಳ ಆಡ್ತಾ ಇರ್ತಾರೆ. ಸೊ ಅದ್ರ ಮಧ್ಯೆ ಮನೋಜ ಒಂದು ಹನಿಮೂನ್ ಟಿಕೆಟ್ ಅನ್ನ ಬುಕ್ ಮಾಡಿರ್ತಾನೆ. ಅದರಿಂದ ಅವನೇ ಕಳ್ತನ ಮಾಡಿರೋದು ಅಂತ ಸಿಕ್ಕಾಕೊಳ್ತಾನೆ. ಸೊ ಅಲ್ಲಿಗೆ ಸೂರ್ಯ ಅವನ್ನ ಕಳ್ಳ ಅಂತ ಹೇಳಿ ನಿಂತ್ಕೊಂಡಿರ್ತಾನೆ. ಸೊ ಅಲ್ಲಿಗೆ ಸಂಚಿಕೆಯನ್ನ ಮುಕ್ತಾಯ ಮಾಡಿರ್ತಾರೆ. ಇನ್ನು ಸೋಮವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಮತ್ತೇನು ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ಆಸೆ ಧಾರಾವಾಹಿಯ ಸಂಚಿಕೆಯನ್ನ ತಪ್ಪದೆ ನೋಡ್ತಾ ಇದ್ರೆ, ನೀವು ಕೂಡ ಆಸೆ ಧಾರಾವಾಹಿ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸೀರಿಯಲ್ ಟಾಪಿಕ್ ಅನ್ನ ಪಟ್ ಅಂತ ಶುರು ಮಾಡೋಣ. ಸೊ ಮೊದಲಿಗೆ ಶನಿವಾರದ ಸಂಚಿಕೆಯನ್ನ ಒಂದು ಎರಡು ಕುಟುಂಬಗಳು ವಾದ ವಿವಾದ ಮಾಡ್ತಾ ಇರ್ತವೆ, ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಇನ್ನು ಸೋಮವಾರದ ಸಂಚಿಕೆಯನ್ನ ಅಲ್ಲಿಂದನೇ ಶುರು ಮಾಡಿದ್ದಾರೆ. ಸೊ ಮನೋಜ ಒಂದು ಒಂದು ಲಕ್ಷ ರೂಪಾಯಿ ಹಣವನ್ನ ಕದ್ದಿರ್ತಾನೆ. ಅದರಿಂದ ಹನಿಮೂನ್ ಟಿಕೆಟ್ ಅನ್ನ ಬುಕ್ ಮಾಡಿರ್ತಾನೆ. ಹನಿಮೂನ್ ಟಿಕೆಟ್ ಬುಕ್ ಮಾಡಿರೋರು ಕೊರಿಯರ್ ಬಾಯ್ ಬರ್ತಾನೆ, ಮನೋಜ್ ಅವ್ರ ಕೈಗೆ ಟಿಕೆಟ್ ಅನ್ನ ಕೊಡ್ತಾನೆ. ಅದ್ರಲ್ಲಿ ಈ ಲೋಕೋ ಪೈಲಟ್ ಅಂತ ರಂಗನಾಥ್ ಅಂತ ಹೆಸರು ಬರ್ದಿರುತ್ತೆ. ಸೊ ಆ ಒಂದು ಪಾಕೆಟ್ ಇರುತ್ತೆ ಅಲ್ಲಿ. ಸೊ ಅದನ್ನ ಇಸ್ಕೊತಾನೆ ಸೂರ್ಯ. ನೋಡಿ ಇಲ್ಲಿ ಕಳ್ಳ ಯಾರು ಅಂತ ಸಿಕ್ಕಾಕೊಂಡ ಅಂತ ಸೂರ್ಯ ತೋರಿಸ್ತಾನೆ ಎಲ್ರಿಗೂ. ಅವಾಗ ಶಾ ಶಾಂತ ಏನ್ ಮಾಡ್ತಾಳೆ, ಏನಾದ್ರೂ ಮಾಡಿ ನನ್ ಮಗನ್ ಬಚಾವ್ ಮಾಡ್ಬೇಕಲ್ಲ ಅಂತ ಮನ್ಸಲ್ಲೇ ಥಿಂಕ್ ಮಾಡ್ಕೊಂಡು ನಾನೇ ಕೊಟ್ಟು ಮರ್ತೋದೆ ಅನ್ನೋ ರೀತಿಯಾಗಿ ಅವರು ಅವಳು ಡ್ರಾಮಾ ಶುರು ಮಾಡ್ತಾಳೆ. ಅಯ್ಯಯ್ಯೋ ನನ್ ಬುದ್ಧಿಗೆ ಏನಾಗಿದೆ, ಏನ್ ಮಾಡ್ಬಿಟ್ಟೆ ನಾನು, ಯಾಕೆ ಇವ್ರನ್ನೆಲ್ಲ ಕರ್ಸಿ ಈಗ ಮಾಡ್ತಾ ಇದ್ದೀನಿ, ನಾನೇ ನನ್ ಕೈಯಾರೆ ಕೊಟ್ನಲ್ಲ, ನಾನೇ ಮರ್ತೋದ್ನಲ್ಲ, ಯಾಕೆ ಹಿಂಗಾಗ್ತಾ ಇದೆ ನನ್ ಬುದ್ಧಿ, ಅರವತ್ತರಲ್ಲಿ ಅರುಳು ಮರುಳು ಅಂತಾಳ್ರೆ, ನನ್ಗೆ ಇವಾಗೆ ಶುರುವಾಗಿದೆಯಲ್ಲ ಅಂತ ಅವಳು ಬಾಯ್ ಬಡ್ಕೋತಾ ಕೂತ್ಕೋತಾಳೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಎಲ್ರು ಕೂಡ ರಂಗನಾಥ್ ಏನಾಯ್ತೆ, ನೀನೇ ಕೊಟ್ಬಿಟ್ಟು ನೀನೇ ಇವಾಗ ಹಿಂಗ್ ಮಾಡ್ತಾ ಇದೀಯಾ ಏನು ಅಂತ ವಿಚಾರಣೆ ಮಾಡ್ತಾರೆ. ಸೊ ಸೂರ್ಯ ಕೂಡ ಓ ಡ್ರಾಮಾ ಶುರುವಾಯ್ತು, ಆರ್ತಿ ಭಾರತಿ ಎಲ್ರು ಕೂಡ ಒಟ್ಟಿಗೆ ಬಂದವ್ರೆ, ಇವ್ರಿಗೆ ಸ್ಯಾಂಡಲ್ವುಡ್ ಅಲ್ಲಿ ಒಂದು ಹೆಸರೇ ಕೊಡ್ಬೇಕು, ಒಂದು ಅವಾರ್ಡೇ ಕೊಡ್ಬೇಕು, ಇವ್ರನ್ನ ಒಂದು ಡ್ರಾಮಾ ಕಂಪ್ನಿಗೆ ಸೇರ್ಸ್ಬೇಕು ಅಂತ ಹೇಳ್ತಾನೆ ಸೂರ್ಯ. ಅವಾಗ ಪೌಡ್ರಮ್ಮ ನೋಡು ನಿನ್ ಗಂಡ ಹೇಗೆ ಅಂತ ಗೊತ್ತಾಯ್ತಾ ಅಂತ ಹೇಳಿ ವ್ಯಂಗ್ಯ ಮಾಡ್ತಿರ್ತಾನೆ ಸೂರ್ಯ. ಓಯ್ ಮನೋಜ, ಗೊತ್ತಿತ್ತು ನನಗೆ ನಿಂದೆ ಇದು ಕೆಲಸ ಅಂತ ಸೂರ್ಯ ಬೈತಾ ಇರ್ತಾನೆ. ಸೊ ಅಷ್ಟರಲ್ಲಿ ಶಾಂತ ಮತ್ತೆ ಜೋರಾಗಿ ಡ್ರಾಮಾ ಶುರು ಮಾಡ್ತಾಳೆ. ಅಯ್ಯೋ ನಾನೇ ನೆನಪಾರ್ಬಿಟ್ಟು ಕೊಟ್ಬಿಟ್ಟೆ ಕಣ್ರಿ, ನಂಗೆ ಕ್ಷಮಿಸ್ಬಿಡ್ರಿ, ನಂದೇ ತಪ್ಪು ರೀ, ನನಗೆ ಹಾಳಾದ ಮರುವು ಕಾಯಿಲೆ, ಸೊ ಅದರಿಂದ ಗೊತ್ತಾಗಿಲ್ಲ, ಇವ್ರನ್ನೆಲ್ಲ ಕರ್ಸ್ಬಿಟ್ಟೆ ನಾನ್ ಮನೋಜಿಗೆ. ಅವನೇ ಬಂದು ಕೇಳ್ದ, ಅಮ್ಮ ಟಿಕೆಟ್ ಬುಕ್ ಮಾಡ್ಬೇಕು ದುಡ್ಡು ಕೊಡು ಅಂತ, ಸೊ ಕೊಟ್ಟಿದ್ದೆ ನೆನಪೇ ಆಗ್ಲಿಲ್ಲ ಅಂತ ಹೇಳ್ತಾರೆ. ಓ ನಿನ್ನ ದಡ್ತನಕ್ಕೆ ಎಲ್ರನ್ನೂ ಅವಮಾನ ಮಾಡ್ತಾ ಇದೀಯಾ, ಹೋಗ್ ಅವ್ರ ಹತ್ರ ಕ್ಷಮೆ ಕೇಳೋಗು ಅಂತ ರಂಗನಾಥ್ ಬೈತಾನೆ. ಓಕೆ ಬಿಗ್ರೆ ಬಿಗ್ರೆ ಸಾರಿ ತಪ್ಪಾಯ್ತು ನಂದು ಅಂತ ಶಾಂತ ಬಿಗ್ರಿಗೆ ಕ್ಷಮೆ ಕೇಳ್ತಾಳೆ. ಅವಾಗ ಕುಸುಮ ಬೇಡ ಬೇಡ ಬಿಗ್ರೆ, ನೀವ್ ಯಾಕೆ ಕ್ಷಮೆ ಕೇಳ್ತೀರಾ ಸುಮ್ಮನಿರಿ ಅಂತ. ಓ ಇಲ್ಲ ಇಲ್ಲ ಬಿಗ್ರೆ, ನಾನೇ ತಪ್ಪು ಮಾಡಿದ್ದು, ನನ್ನ ಹಾಳಾದ ಮರುವಿನಿಂದ ತಪ್ಪು ಮಾಡ್ದೆ, ನಿಮ್ದು ಯಾರ್ದು ತಪ್ಪಿಲ್ಲ ಮಂಜ, ನಂಗೆ ಕ್ಷಮಿಸ್ಬಿಡಪ್ಪ, ನಾನೇನು ಮಾಡಿಲ್ಲ, ನಂದೇ ತಪ್ಪಾಯ್ತು, ನೀನೇನು ಮಾಡಿಲ್ಲ ಅಂತ ನನಗೆ ಗೊತ್ತು ಅಂತ ಹೇಳ್ತಾಳೆ ಶಾಂತ. ಅವಾಗ ಮಂಜ ಸೂರ್ಯ ಹೇಳ್ತಾನೆ, ನೋಡು ಇದೇ ನೆವ ಇಟ್ಕೊಂಡು ಬರ್ದೇ ಇರ್ಬೇಡ ಮಂಜ, ಇದು ನಿಮ್ಮ ಮನೇನೆ, ಬರ್ರೇ ಬರ್ಬೇಕು, ನೀವು ಬರ್ಲೇಬೇಕು ಅಂತ ಹೇಳ್ತಾನೆ. ಹ್ಞೂ ಆಯ್ತು ಬಾವ ಅಂತ ಹೇಳಿ ಆಯ್ತು. ಅವಾಗ ಕುಸುಮ ಹೇಳ್ತಾಳೆ, ಬಿಗ್ರಿ ಆಯ್ತು ನಾವು ಹೊರಡ್ತೀವಿ ಅಂತ ಹೇಳಿ ಅವರು ಹೊರಟೋಗ್ತಾರೆ. ಇಲ್ಲೇನ್ ನಡೀತಾ ಇರುತ್ತೆ ಅಂದ್ರೆ, ನಾನ್ ಬಿಟ್ಟು ಬರ್ತೀನಿ ಅಂತ ರಂಗನಾಥ್ ಹೋಗ್ತಾನೆ ಅವ್ರ ಜೊತೆ. ಹೋದ್ಮೇಲೆ ಇಲ್ಲಿ ನಿಂತಿರ್ತಾನೆ ಸೂರ್ಯ ಮತ್ತೆ ಶಾಂತ, ಪೌಡ್ರಮ್ಮನೂ ಹೋಗ್ಬಿಡ್ತಾಳೆ. ಆ ಇವಳು ಇವನು ಮನೋಜ ನಿಂತಿರ್ತಾನೆ. ಓ ನೋಡ್ದಲ್ಲ ಮನೋಜ, ಇಷ್ಟು ದಿನ ಹೆಂಗ್ ಒಳ್ಳಾಡ್ಸ್ ಹೊಡೆದಿದ್ದೆ ಅವತ್ತೊಂದಿನ ನೆನ್ಪಿದ್ಯಾ, ಇನ್ನೊಂದ್ಸಾರಿ ಅದೇ ರಿಪೀಟ್ ಆಗ್ಬಾರ್ದು ಅಂದ್ರೆ ಇದೇನಾದ್ರೂ ರಿಪೀಟ್ ಆದ್ರೆ ಮತ್ತೆ ಅದೇ ನಿನ್ಗೆ ಒದೆ ಅಂತ ಹೇಳ್ತಾನೆ. ಸೊ ನೋಡು, ನಿನ್ ಮಗನ್ ಬಚಾವ್ ಮಾಡ್ಲಿಕ್ಕೆ ಇಷ್ಟೊಂದು ಡ್ರಾಮಾ ಕ್ರಿಯೇಟ್ ಮಾಡ್ದ ನೀನು, ಐತೆ ನಿನಗೆ ಮಾರಿ ಹಬ್ಬ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ ಸೂರ್ಯ. ಅವಾಗ ರೋಹಿಣಿನೂ ಹೊರಟೋಗ್ತಾಳೆ. ಅವಾಗ ಶಾಂತ ಬಾ ಇಡ್ಲಿ ಅಂತ ಮನೋಜ್ ಕರೆದು ಆಚೆ ಕಡೆ ಹೋಗಿ ಅವನಿಗೆ ಹೊಡಿತಾಳೆ, ಹೊಡಿಯಕ್ ಶುರು ಮಾಡ್ತಾಳೆ, ಹಿಗ್ಗ ಮುಗ್ಗ ಹೊಡಿತಾಳೆ. ಯಾಕೋ ನನ್ನ ಹೊಟ್ಟೆ ಉರಿಸ್ತಾ ಇದೀಯಾ, ಯಾಕೋ ಹಿಂಗ್ ಮಾಡ್ದೆ ನೀನು, ನನಗ್ ಕೇಳಿದ್ರೆ ನಾನ್ ಕೊಡ್ತಿರ್ಲಿಲ್ವೇನೋ ನಿನಗೆ, ಯಾಕೋ ಹಿಂಗ್ ಮಾಡ್ದೆ ನೀನು ಅಂತ ಮನೋಜ್ಗೆ ಹೊಡಿತಾಳೆ. ಮನೋಜ, ಅಲ್ಲಮ್ಮ ರೋಹಿಣಿ ಟಿಕೆಟ್ ಬುಕ್ ಮಾಡು ಅಂದ್ಲು, ನನ್ನ ಹತ್ರ ದುಡ್ಡಿರ್ಲಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಶೋರೂಮ್ ಬೇರೆ ಹೋಗಿದ್ದೆ, ಕೆಲಸ ಮಾಡಿದ್ ದುಡ್ಡು ಕೇಳ್ದೆ, ಅವರು ಕೂಡ ನನ್ನ ಆಚೆ ಹಾಕ್ಬಿಟ್ರು, ದುಡ್ಡು ಕೊಡ್ಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಈ ಕೆಲಸ ಮಾಡಿದೆ. ಆಯ್ತು ಕಣೋ, ಅವ್ರು ದುಡ್ಡು ಕೊಟ್ಟಿಲ್ಲ, ನಾನ್ ನಿಮ್ಮಮ್ಮ ತಾನೇ, ನನ್ ಕೇಳ್ಬೇಕಿತ್ತು ನೀನು ಈ ರೀತಿ ಇದೆ ಅಂತ, ನಾನೇ ನಿಂಗೆ ಕೊಡ್ತಿದ್ನಲ್ಲೋ, ಎಲ್ರ ಮುಂದೆ ನನ್ನ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟೆಲ್ಲೋ, ಅದು ಆ ಹೂ ಮಾರೋ ಕುಟುಂಬದ ಮುಂದೆ ನನ್ಗೆ ಕ್ಷಮೆ ಕೇಳೋ ಹಾಗೆ ಮಾಡ್ಬಿಟ್ಟೆಲ್ಲೋ ನೀನು ಪಾಪಿ, ಹಂಗೆ ಹಿಂಗೆ ಅಂತ ಅವನಿಗೆ ಬೈದ್ಬಿಟ್ಟು ಹೊಡಿತಾಳೆ. ಆಮೇಲೆ ಸಮಾಧಾನ ಮಾಡ್ತಾಳೆ ತಾನೇ, ಅಯ್ಯೋ ನನ್ನ ಮಗನ್ಗೆ ಹೊಡೆದ್ಬಿಟ್ನಲ್ಲ ಅಂತ ಸಮಾಧಾನ ಮಾಡಿ ಆಯ್ತು ಹೋಗಪ್ಪ ಹಾಲು ಕುಡಿ ಹೋಗಿ ರೆಸ್ಟ್ ಮಾಡೋಗು ಅಂತ ಕಳಿಸ್ಬಿಡ್ತಾಳೆ. ಅವಾಗ ಒಬ್ಬಳೇ ನಿಂತು ಮಾತಾಡ್ಕೋತಾ ಇರ್ತಾಳೆ, ಇಷ್ಟು ದಿನ ಆದ್ರೂ ನನ್ನ ಮಗನ ಮೇಲೆ ಕೈ ಮಾಡಿರ್ಲಿಲ್ಲ, ಯಾವಾಗೋ ಮಾಡಿದ್ದೆ ಅದು ಬೇರೆ ಕಾರಣಕ್ಕೆ, ಆದ್ರೆ ಈ ತರ ಯಾವತ್ತೂ ಹೊಡೆದಿರ್ಲಿಲ್ಲ, ಈ ಹೊಡೆದ್ಬಿಟ್ಟೆ ತಪ್ಪಾಗೋಯ್ತು ಅಂತ ಹೇಳ್ತಾನೆ. ಸೂರ್ಯ ಮತ್ತೆ ಮೀನಾ ರೂಮಲ್ಲಿ ಹೋಗ್ತಾರೆ. ಮೀನಾ ಅಳ್ತಾ ಕೂತಿರ್ತಾಳೆ. ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ ಸೂರ್ಯ ಮೀನನ್ಗೆ. ಏ ನಾನೆಲ್ಲ ಅಳ್ತಾ ಇದ್ದೀನಿ, ಅಳ್ತಾ ಇಲ್ಲ ಅಂತ. ಓ ಹಾಗಿದ್ರೆ ನಿನ್ ಕಣ್ಣ ಕಣ್ಣೀರು ಹಂಗೆ ಲೀಕ್ ಆಗುತ್ತಾ ಅಂತ ಕೇಳ್ತಾನೆ ಸೂರ್ಯ. ಇಲ್ಲ ಅಳ್ತಾ ಇಲ್ಲ ಅಂತ ಹೇಳ್ತಾನೆ. ಹೇಳು ಹೇಳು ಏನಾಯ್ತು ಹೇಳು ಅಂತ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಅಲ್ಲ ರೀ ಪದೇ ಪದೇ ನಮ್ಮ ಕುಟುಂಬಕ್ಕೆ ಅವಮಾನ ಆಗ್ತಿದೆ, ನಾವೇನ್ ಪಾಪ ಮಾಡಿದೀವೋ ಗೊತ್ತಿಲ್ಲ, ನಮ್ಮ ಕುಟುಂಬ ಹೆಂಗಿರ್ಬೇಕು ಹೇಳಿ ಅಂತ ಹೇಳ್ತಾರೆ. ಓ ಆ ಸಕ್ಕರೆ ಮಾತುಗಳು ನೀವು ಏನ್ ತಲೆ ಕೆಡಿಸ್ಕೋತೀರಾ, ಸುಮ್ಮನೆ ಇರಿ, ಅವೆಲ್ಲ ತಲೆ ಕೆಡಿಸ್ಕೋಬೇಡ ನೀನು ಅಂತ ಹೇಳ್ತಾನೆ. ಅವಾಗ ಹಂಗಲ್ಲ ರೀ ಹಿಂಗೆ ಅಂತ ಅವಳು ಅಳ್ತಾ ನಿಂತಿರ್ತಾಳೆ. ಅವಾಗ ಸೂರ್ಯ ಅವಳನ್ನ ಸಮಾಧಾನ ಮಾಡ್ತಾನೆ. ಹೂವಲ್ಲಿ ಹೂ ಕಟ್ಟೋರಲ್ವಾ, ನೀನು ಹೂ ಕಟ್ಟೋರು, ನಾನು ಆ, ಏನು ಕ್ಯಾಬ್ ಡ್ರೈವರು, ಇಷ್ಟೇ ಡಿಫ್ರೆನ್ಸ್, ಏನ್ ಡಿಫ್ರೆನ್ಸ್ ಇಲ್ವಲ್ಲ ನಮ್ಮ ಮಧ್ಯೆ, ನಾವೇನ್ ಶ್ರೀಮಂತರಲ್ಲ ಅಂತ ಹೇಳ್ತಾರೆ. ಅವಳು ಬಡ್ರು ಅಲ್ವಾ, ಬಡವ್ರಿಗೆ ಇಷ್ಟೊಂದು ಕಷ್ಟ ಬರುತ್ತೆ ಅಂತ ಹೇಳ್ತಿರ್ತಾಳೆ. ಸೊ ಅವಾಗ ಈ ಮಾತು ಹೇಳ್ತಾನೆ. ಅವಾಗ ಮತ್ತೆ ಹೇಳ್ತಾರೆ ಇಬ್ರು ಸೇರಿ, ಅವಾಗ ಇಬ್ರು ಒಂದು ಅವರಿಬ್ರ ಮಧ್ಯೆ ಪ್ರೀತಿಯ ಒಂದು ಇದು ನಡೀತಾ ಇರುತ್ತೆ. ಕಣ್ಣಲ್ಲೇ ಕಣ್ಣಿಟ್ಟು ಇಬ್ರು ನೋಡ್ಕೋತಾ ಇರ್ತಾರೆ. ಅವಾಗ ಸೂರ್ಯ, ಆಯ್ತು ಬಿಡಮ್ಮ, ಅದೆಲ್ಲ ಬಿಟ್ಬಿಡು ಹೋಗ್ಲಿ, ನಾನು ನನಗೆ ತಾಯಿ ಅಂತ ಸಿಕ್ಕಿರೋದು ನಿಮ್ಮಮ್ಮ, ನನಗೆ ಎತ್ತಿಲ್ಲ ಆದ್ರೂ ಕೂಡ ನನಗೆ ತಾಯಿಯಾಗಿ ನಿಮ್ಮಮ್ಮನೇ ನಾನು ನೋಡೋದು, ನನಗೆ ತಾಯಿ ಅಂತ ಒಂದು ಪ್ರೀತಿ ತೋರಿಸಿರೋದು ನಿಮ್ಮಮ್ಮನೇ, ಆದ್ರಿಂದ ನಾನು ನಿಮ್ಮ ಕುಟುಂಬಕ್ಕೆ ಅಳಿಯ ಮಾತ್ರ ಅಲ್ಲ ಮಗನಾಗೂ ಕೂಡ ಇರ್ತೀನಿ ಅಂತಾನೆ. ಸೊ ಅವಾಗ ಮೀನನ್ಗೆ ಖುಷಿ ಆಗುತ್ತೆ. ಸೊ ಅವಾಗ ನೀರ್ ಕುಡಿ ನೀರ್ ಕುಡಿ ಬಾಯಾರಿಕೆ ಆಗಿದೆ ಅಂತ ಅವಳಿಗೆ ನೀರ್ ಕುಡಿಸ್ತಾನೆ. ಸೊ ಅವಾಗ ಸೂರ್ಯ ಆಯ್ತು ನಾನು ಹೊರಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅವಾಗ ಮೀನಾ ಅವನ ಕೈ ಹಿಡಿದು ಹಿಡಿದು ಒಂದು ಏನದು ಕಿಸ್ಸನ್ನ ಕೊಡ್ತಾಳೆ ಕೆನ್ನೆಗೆ. ಅವಾಗ ಇಬ್ಬರದು ಅಲ್ಲೇ ಪ್ರೀತಿ ಶುರುವಾಗುತ್ತೆ. ಪ್ರೀತಿ ಶುರುವಾಗಿ ಯಾವ ರೀತಿ ತೋರಿಸಿದ್ದಾರೆ ಅಂದ್ರೆ ಒಂದು ಮಳೆಯ ಒಂದು ಆ ಇದರಲ್ಲಿ ಡ್ಯಾನ್ಸ್ ಶುರು ಮಾಡ್ತಾರೆ, ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಪೂರ್ತಿ ಅದು ಒಂದು ಆ ಸಂಚಿಕೆಯನ್ನ ಹಾಕಿದ್ದಾರೆ. ಸೊ ಅದು ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ ಮಳೆಯಲ್ಲಿ. ಸೊ ಅಲ್ಲಿಗೆ ಅವ್ರ ಪ್ರೀತಿ ನಡೀತಾ ಇರುತ್ತೆ. ಸೊ ಅಲ್ಲಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಸೊ ಅಲ್ಲಿಗೆ ಮುಗಿಸ್ತಾರೆ.